ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ನಡುವೆ ಮತ್ತೊಂದು ಸುತ್ತಿನ ಜಗಳ ಶುರುವಾಗಿದೆ. ಇದು ಒಂಥರ ಶೀತಲ ಸಮರ ಒಳಗೊಳಗೆ ನಡೀತಾ ಇದೆ. ಮೇಲ್ನೋಟಕ್ಕೆ ಎಷ್ಟು ಗೊತ್ತಾಗಿದೆ ಅಂತಂದರೆ, ಡಿ ಕೆ ಶಿವಕುಮಾರ್ ಬೆಂಬಲಿಗರಾದಂತಹ ಮಾಗಡಿಯ ಶಾಸಕ ಬಾಲಕೃಷ್ಣ ಅವರು ಕೆ ಎನ್ ರಾಜಣ್ಣ ಬಿ ಜೆ ಪಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಇದರಿಂದ ಬೇರೆದೇ ಆದಂಥ ಸ್ಟ್ರಾಟಜಿ ಇದೆ, ಅದೇನು ಅಂತ ಹೇಳ್ತೀನಿ, ಮತ್ತು ಯಾವ ಕಾರಣಕ್ಕೋಸ್ಕರ ಹಾಗೆ ಹೇಳಿದ್ದಾರೆ ಅನ್ನುವಂಥದ್ದನ್ನು ಕೂಡ ತಿಳಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಡಿ ಕೆ ಶಿವಕುಮಾರ್ ಮತ್ತು ಕೆ ಎನ್ ರಾಜಣ್ಣ ಅವರ ನಡುವೆ ಶೀತಲ ಸಮರ ನಡೀತಿದ್ದು ನಡೀತಿತ್ತು ಅನ್ನೋದು ಹಳೆಯ ಸುದ್ದಿ. ಅದು ಯಾವ ಮಟ್ಟಕ್ಕೆ ಹೋಯ್ತಪ್ಪ ಅಂತಂದರೆ, ಕೆ ಎನ್ ರಾಜಣ್ಣ ಅವರನ್ನು ಸಂಪುಟದಿಂದ ವಜಾ ಮಾಡಿಸೋ ಮಟ್ಟಕ್ಕೆ ಹೋಗಿತ್ತು. ಅದರಿಂದ ಇದ್ದದ್ದು ಡಿ ಕೆ ಶಿವಕುಮಾರ್ ಅನ್ನುವಂಥದ್ದು ಓಪನ್ ಸೀಕ್ರೆಟ್. ಇಷ್ಟೆಲ್ಲ ಆದಮೇಲೂ ಕೂಡ ರಾಜಣ್ಣ ಅವರು ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಜಗಳ ಯಾಕೆ ಮುಂದುವರೆದಿದೆ ಅಂತಂದರೆ, ಈಗ ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ ವಿರುದ್ಧ ಸೇಡು ತೀರಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಅಂದರೆ ನನ್ನನ್ನು ಸಂಪುಟದಿಂದ ವಜಾ ಮಾಡಿಸಿದಂಥ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಡಬೇಕು ಅಂತ ಹೊರಟಿದ್ದಾರೆ. ದೂರನ್ನು ಈಗ ಆಲ್ರೆಡಿ ರೆಡಿ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ, ದೂರನ್ನು ಸಲ್ಲಿಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ದೂರೇನಪ್ಪ ಅಂತಂದರೆ, D K Shivakumar R S S ಪರ, ಬಿ ಜೆ ಪಿಯ ಪರ, ಕಾಂಗ್ರೆಸ್ ಐಡಿಯಾಲಜಿಗೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ಇರ್ತಾರೆ. ಡಿ ಕೆ ಶಿವಕುಮಾರ್ ದುಡ್ಡಿರೋರ ಪರ, ಕಾಂಟ್ರಾಕ್ಟ್ಗಳ ಪರ, ಬಡವರ ಪರ ಅಲ್ಲ, ಕಾರ್ಯಕರ್ತರ ಪರ ಅಲ್ಲ ಅನ್ನುವಂತಹ ಅಂಶಗಳನ್ನು ದೂರು ಒಳಗೊಂಡಿದೆ ಅಂತ ಕೂಡ ಹೇಳಲಾಗ್ತಿದೆ. ಅದಲ್ಲದೆ ಈ ದೂರಿಗೆ ಪೂರಕ ಅನ್ನುವಂಥ ಅಂಶಗಳನ್ನು, ಅಂದರೆ D K Shivakumar R S S ಬಗ್ಗೆ ಮಾತನಾಡಿರುವಂತಹ, ಬಿ ಜೆ ಪಿ ನಾಯಕರ ಬಗ್ಗೆ ಮಾತನಾಡಿರುವಂತಹ, ಮೃದು ಧೋರಣೆ ತಳೆದಿರುವಂತಹ ವಿಷಯಗಳೆಲ್ಲವನ್ನು ಸೇರಿಸಿ ದೂರನ್ನು ರೆಡಿ ಮಾಡಿದ್ದಾರೆ. ರೆಡಿ ಮಾಡಿ ಹೈಕಮಾಂಡ್ಗೆ ಸಲ್ಲಿಸಿದ್ದಾರೆ ಅಥವಾ ಸಲ್ಲಿಸ್ತಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಸಲ್ಲಿಸಿರ್ಲೂಬೋದು ಅಥವಾ ಸಲ್ಲಿಸಬಹುದು. ಇದು ಒಂದಾಯ್ತಾ. ಇದ್ರ ಜೊತೆ ಜೊತೆಗೆ ರಾಜಣ್ಣ ಅವ್ರ ಪರವಾಗಿ ಒಂದಷ್ಟು ಕೆಲಸಗಳು ಆಗ್ತಾ ಇದ್ದಾವೆ. ಏನಂದರೆ, ಅವರ ಜಾತಿಯವರು, ಅಹಿಂದ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡ್ತಿದ್ದಾವೆ, ಕಾಂಗ್ರೆಸ್ ನಡೆಯನ್ನು ಖಂಡಿಸ್ತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ನಡೆಯನ್ನು ಖಂಡಿಸ್ತಿದ್ದಾರೆ, ಮತ್ತು ದೆಹಲಿಗೆ ಹೋಗಿ ಸಮಾವೇಶ ಮಾಡಲಿಕ್ಕೆಲ್ಲ ತಯಾರಿಗಳು ನಡೀತಿದ್ದಾವೆ. ಇದಲ್ಲದೆ ವಾಲ್ಮೀಕಿ ರಾಷ್ಟ್ರೀಯ ಮಹಾಸಭಾದವರು ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದು ರಾಜಣ್ಣ ಅವ್ರನ್ನ ಕಾಂಗ್ರೆಸ್ ಪಕ್ಷ ನಡೆಸ್ಕೊಂಡದ್ದು ಸರಿಯಲ್ಲ ಅಂಥೇಳಿ ಖಂಡಿಸಿದ್ದಾರೆ. ಇಷ್ಟೆಲ್ಲ ನಡೀತಿರೋದ್ರಿಂದ ಡಿ ಕೆ ಶಿವಕುಮಾರ್ ಈಗ ತಮ್ಮದೇ ಆದಂಥ ದಾಳವನ್ನು ಉರುಳಿಸಿದ್ದಾರೆ. ಒಂದೊಮ್ಮೆ ರಾಜಣ್ಣ ಅವರ ಈ ದೂರುಗಳನ್ನು ಬಿ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ರೆ ತಮ್ಮ ವರ್ಚಸ್ಸಿಗೆ ಅಥವಾ ಹೈಕಮಾಂಡ್ ಮಟ್ಟದಲ್ಲಿ ತಮ್ಮ ಸಂಬಂಧಕ್ಕೆ ಧಕ್ಕೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ರಾಜಣ್ಣ ಅವರನ್ಗೆ ಕೌಂಟ್ರು ಕೊಡಬೇಕು, ಅವರ ಅವ್ರ ವಿರುದ್ಧವೇ ದೂರು ಕೊಡಬೇಕು, ಅವರು ಬಿ ಜೆ ಪಿ ಕಡೆ ಹೋಗ್ತಿದ್ದಾರೆ ಅನ್ನುವಂತಹ ಒಂದು ಚಿತ್ರಣವನ್ನು ಸೃಷ್ಟಿಸಬೇಕು ಅನ್ನೋ ಕಾರಣಕ್ಕೋಸ್ಕರವೇ ಡಿ ಕೆ ಶಿವಕುಮಾರ್ ತಮ್ಮ ಬಡದವರ ಮೂಲಕ ರಾಜಣ್ಣ ಅವರು ಬಿ ಜೆ ಪಿಗೆ ಹೋಗ್ತಾರೆ ಅನ್ನುವಂತಹ ಮಾತುಗಳನ್ನು ಹೇಳಿಸಿದ್ದಾರೆ ಅಂತೇಳಿ ಕೇಳಿಬರ್ತಿದೆ. ಈ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಯಾಕೆಂದರೆ ನೋಡಿ, ಮಾಗಡಿ ಬಾಲ್ ಬಾಲಕೃಷ್ಣ ಯಾರವರು? ಅವರು ಡಿ ಕೆ ಶಿವಕುಮಾರ್ ಅವರ ಪರಮಾಪ್ತ ಶಾಸಕರಲ್ಲಿ ಒಬ್ಬರು. D K Shivakumar C M ಆಗಬೇಕು ಅಂತ ಬಹಿರಂಗವಾಗಿ ಹೇಳುವಂತಹ ಮೂರ್ನಾಲ್ಕು ಮಂದಿಯಲ್ಲಿ ಮಾಗಡಿ ಶಾ ಶಾಸಕ ಬಾಲಕೃಷ್ಣ ಕೂಡ ಒಬ್ಬರು. ಒಂದವರು, ಇನ್ನೊಂದು ರಾಮನಗರ ಶಾಸಕ, ರಾಮನಗರದವ್ರ ಶಾಸಕ, ಮತ್ತೊಂದು ಶಿವಗಂಗಾ ಅವರು. ಈ ಮೂರು ಜನ ಬಿಟ್ಟರೆ D K Shivakumar C M ಆಗಲಿ ಅಂತ ಓಪನ್ ಆಗಿ ಹೇಳುವಂಥ ಇನ್ನೊಬ್ಬ ಶಾಸಕ ಇಲ್ಲವೇ ಇಲ್ಲ. ಸಾರಿ, ಇವರು ಕುಣಿಗಲ್ ಶಾಸಕ ರಂಗನಾಥ್ ಅವರು. ಈ ನಾಲ್ಕು ಜನ ಇದ್ದಾರೆ. ಸೊ ಹಾಗೆ ಮಾಗಡಿ ಬಾಲಕೃಷ್ಣ ಅವರು ಡಿ ಕೆ ಶಿವಕುಮಾರ್ ಆಪ್ತರಾಗಿರೋದ್ರಿಂದ ಅವರು ಡಿ ಕೆ ಶಿವಕುಮಾರ್ ಅವರ ಹಿತಾಸಕ್ತಿಗಳಿಗೆ ಅನುಗುಣವಾಗಿಯೇ ಮಾತಾಡ್ತಿರ್ತಾರೆ. ಇದು ಸಹಜ. ಅದಕ್ಕೆ ನಾನು ಅವಾಗ ಓಪನ್ ಸೀಕ್ರೆಟ್ ಅಂತ ಹೇಳಿದ್ದು. ಸೊ ಡಿ ಕೆ ಶಿವಕುಮಾರ್ ಅವರ ಬಣ ಅಥವಾ ಅವರು ಅಥವಾ ಅವರ ಆಪ್ತ ಶಾಸಕ ಮಾಗಡಿ ಬಾಲಕೃಷ್ಣ ಅವರು ಕೆ ಎನ್ ರಾಜಣ್ಣ ಅವರು ಬಿ ಜೆ ಪಿಗೆ ಹೋಗ್ತಾರೆ ಅಂತ ಬಿಂಬಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಂದರೆ ಹೈಕಮಾಂಡ್ ಮಟ್ಟದಲ್ಲಿ ರಾಜಣ್ಣವ್ರ ಬಗ್ಗೆನೇ ಒಂದು ಅನುಮಾನ ಬರುವಂತೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅದೆಷ್ಟು ಮಟ್ಟಕ್ಕೆ ಸಕ್ಸಸ್ ಆಗ್ತಾರೆ ಏನು ಅನ್ನೋದು ಬೇರೆ ವಿಷಯ. ಏನಪ್ಪ ಅಂದರೆ ತಕ್ಷಣವೇ ಇವ್ರು ದೂರು ಕೊಟ್ಟ ತಕ್ಷಣವೇ ಅವರು ಸ್ವೀಕರಿಸಬಾರ್ದು, ಅದನ್ನು ಗಂಭೀರವಾಗಿ ಪರಿಗಣಿಸಬಾರ್ದು, ಅದರ ಆಧಾರದ ಮೇಲೆ ಕ್ರಮ ಕೈಗೊಳ್ಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕೆ ಎನ್ ರಾಜಣ್ಣ ವಿರುದ್ಧ ಇವರೊಂದು ಏನೋ ಫೈಲ್ ರೆಡಿ ಮಾಡ್ತಾ ಇದ್ದಾರೆ. ಅವ್ರು ಬಿ ಜೆ ಪಿಗೆ ಹೋಗ್ತಾರೆ, ಬಿ ಜೆ ಪಿ ನಾಯಕರ ಸಂಪರ್ಕದಲ್ಲಿದ್ದಾರೆ, ಅವರನ್ನು ಬಿ ಜೆ ಪಿ ನಾಯಕರು ಸಂಪರ್ಕ ಮಾಡ್ತಿದ್ದಾರೆ ಅಂತೆಲ್ಲ. ಅದಕ್ಕೆ ಮತ್ತು ತುಮಕೂರಿನಲ್ಲಿ ಅವರು ಬಿ ಜೆ ಪಿ ನಾಯಕರ ಸ್ನೇಹ ವಲಯದಲ್ಲಿದ್ದಾರೆ ಅನ್ನುವಂಥ ಒಂದು ಫೈಲನ್ನು ಬಿಲ್ಡಪ್ ಮಾಡ್ತಿದ್ದಾರೆ. ಇದೇಗಾಗಿದೆ ಅಂತಂದರೆ Rajanna versus D K Shivakumar ಅನ್ನೋ ರೀತಿಯಾಗಿದೆ. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಕೆ ಎನ್ ರಾಜಣ್ಣ ಅವರು ಅವ್ರದ್ದೇ ಆದಂಥ ಒಂದು ದೂರನ್ನು ರೆಡಿ ಮಾಡ್ತಿದ್ದಾರೆ. ಬಹುಶಃ ಅದು ಇನ್ನೂ ಮುಂದುವರಿಯುತ್ತೆ ಅಂತ ಅನಿಸುತ್ತೆ. ಇವ್ರ ವಿರುದ್ಧ ಅವರು ಮಾಡ್ತಿದ್ದಾರೆ. ಸೊ ಈ ಈಗಾಗಿದೆ ರಾಜಣ್ಣ ದೂರು, ಡಿ ಕೆ ಶಿವಕುಮಾರ್ ಅದಕ್ಕಿಂತ ಜೋರು ಅನ್ನೋ ರೀತಿ ಆಗಿದೆ. ಇಷ್ಟೆಲ್ಲದರ ನಡುವೆ ಇನ್ನೊಂದು ಮಹತ್ವದ ಬೆಳವಣಿಗೆ ಆಗಿದೆ ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಅದು ಇನ್ನೂ ಕೂಡ ಖಚಿತ ಆಗಿಲ್ಲ. ಆದರೂ ನಿಮ್ಮ ಮುಂದೆ ಇಡ್ತೀನಿ ವೀಕ್ಷಕರೇ, ಗೊತ್ತಿಲ್ಲ, ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅದು ಅದಕ್ಕೊಂದು ಸ್ಪಷ್ಟ ರೂಪ ಸಿಗ್ಬೋದು. ಏನಪ್ಪ ಅಂತಂದರೆ ರಾಜಣ್ಣ ಪರವಾಗಿ ನಾನು ಆಗಲೇ ಹೇಳ್ದಂಗೆ ಸ್ವಾಮೀಜಿಗಳು, ಅಹಿಂದ ನಾಯಕರು, ಅಹಿಂದ ಕಾರ್ಯಕರ್ತರು ಮತ್ತು ಎಸ್ ಟಿ ಸಮುದಾಯದವರು, ರಾಷ್ಟ್ರೀಯ ವಾಲ್ಮೀಕಿ ಮಹಾಸಭಾದವರು ಎಲ್ಲ ಮಾತಾಡ್ತಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೀವು ರಾಜಣ್ಣ ಅವ್ರನ್ನ ಕರೆದು ಮಾತಾಡಿ ಅವರ ಮನವೊಲಿಸಿ ಅನ್ನುವಂಥ ಸೂಚನೆಯನ್ನು ನೀಡಿದೆ ಅಂತೆ.
ಅಷ್ಟು ಮಟ್ಟಿಗೆ ಹೈಕಮಾಂಡ್ ಕೂಡ ಸೀರಿಯಸ್ ಅಂತ ಆಯ್ತಲ್ಲ ರಾಜಣ್ಣವ್ರ ವಿಷಯದಲ್ಲಿ. ಮತ್ತು ರಾಜಣ್ಣವ್ರ ವಿಷಯದಲ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗ್ತು ಅಂತ ಅನ್ನಿಸ್ತಿದೆ ಅಲ್ವಾ? ಈ ವಿಷಯ ಆಬ್ವಿಯಸ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಾಗಿರುತ್ತೆ. ಅವರೀಗ ಅದು ಆ ಕಾರಣಕ್ಕೋಸ್ಕರನೂ ರಾಜಣ್ಣ ವಿರುದ್ಧ ಈ ಥರದ ಒಂದು ಅಪಪ್ರಚಾರವನ್ನು ಮಾಡುತ್ತಿರುವ ಸಾಧ್ಯತೆಗಳು ಇರಬಹುದು ಅಂತ ಲೆಕ್ಕಾಚಾರಗಳು ಕೇಳ್ಬರ್ತಾ ಇದ್ದಾವೆ. ಇದು D K Shivakumar versus K N Rajanna ನಡುವಿನ ಬಹಳ ಹಳೆಯ ಕಿತ್ತಾಟದ ಮುಂದುವರೆದ ಭಾಗ ಅಪ್ಡೇಟ್. ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.